ಓಂ ಶ್ರೀ ಸಾಯಿ ಭಗವತಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನೋಡಿ, ಶತ್ರುಗಳ ಬಾಧೆ, ಶತ್ರು ಕಾಟ ನಿಮಗೆ ಕುಂತಲ್ಲಿ ನಿಂತಲ್ಲಿ ಒಟ್ಟು ನೀವು ಮಲಗಿದಾಗಲೂ ಕೂಡ ನಿಮ್ಮ ಕನಸಿನಲ್ಲಿ ಬಂದು ಅವರು ನಿಮ್ಮನ್ನು ಕಾಡ್ತಾ ಇದ್ದಾರೆ ಅನ್ನೋಂಥದ್ದಾದರೆ ಖಂಡಿತವಾಗಲೂ ಈ ಶತ್ರು ಬಾಧೆಯಿಂದ ಮುಕ್ತಿಯನ್ನು ಪಡೆಯೋದು ಹೇಗೆ ಅನ್ನುವಂತಹ ಒಂದು ಸರಳವಾದಂತಹ ಒಂದು ಪರಿಹಾರ ತಂತ್ರವನ್ನು ಇವತ್ತು ನಾನು ನಿಮಗೆ ಹೇಳ್ಕೊಡ್ತೀನಿ ವೀಕ್ಷಕರೇ. ನೋಡಿ, ಶತ್ರುಗಳು ಯಾರು ಎಲ್ಲೇ ಹೇಗೆ ಇರಲಿ, ಅವರು ಅವರು ಎಷ್ಟೇ ಪ್ರಭಾವಿಗಳಾಗಿದ್ರೂ ಕೂಡ ಒಟ್ಟು ಅವರು ನಿಮ್ಮ ಮುಂದೆ ಮಂಡಿಯೂರಿ ಕೂತ್ಕೊಳ್ಬೇಕು. ಆ ರೀತಿಯಾದಂತಹ ಒಂದು ಚಮತ್ಕಾರಿ ಶ್ರೀ ಕಾಳಿಕಾದೇವಿಯ ಅತ್ಯದ್ಭುತವಾದಂತಹ ಈ ಬೀಜ ಮಂತ್ರಾಕ್ಷರಗಳಿಂದ ನಿಮ್ಮ ಶತ್ರುವನ್ನು ನೀವು ನಿವಾರಣೆ ಮಾಡ್ಕೊಳ್ಬೋದು ವೀಕ್ಷಕರೇ. ಆಯಿತಾ? ನೀವು ಕೆಲಸ ಮಾಡುವಂತಹ ಜಾಗದಲ್ಲೇ ಆಗಿರ್ಬೋದು, ಅಥವಾ ನಿಮ್ಮ ಅಕ್ಕಪಕ್ಕದ ನೆರೆ ಹೊರೆಯವರಾಗಿರ್ಬೋದು, ಅಥವಾ ನಿಮ್ಮ ಉದ್ಯೋಗ ಸ್ಥಳದಲ್ಲಿ, ಅಥವಾ ನಿಮ್ಮ ಬಾ ದಾಯಾದಿಗಳ ವಿಚಾರದಲ್ಲಿ ಕಲಹಗಳಾಗ್ತಾ ಇದ್ದರೆ, ಕೋರ್ಟ್ ಕೇಸು, ಯಾವುದೇ ಥರದ ಶತ್ರುಗಳು, ಹಿತಶತ್ರುಗಳಾಗಿರಲಿ, ಯಾರು ಅವರು ಎಂಥದ್ದೇ ಶತ್ರುಗಳಾಗಿರಲಿ, ಅವನು ಎಂಥ ಬಲಿಷ್ಠ ವ್ಯಕ್ತಿನೇ ಆಗಿರಲಿ, ನಿಮ್ಮ ಕಾಲ ಬುಡಕ್ಕೆ ಬಂದು ಆತ ಬೀಳಬೇಕು ಅವನು. ಅಷ್ಟರ ಮಟ್ಟಿಗೆ ಇದು ಅತ್ಯದ್ಭುತವಾದಂತಹ ಒಂದು ಕೆಲಸ ವೀಕ್ಷಕರೇ. ಹೇಗೆ ಮಾಡೋದು ಅನ್ನೋಂಥದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ನೀವು ಮೊದಲನೇದಾಗಿ ಇದನ್ನು ನೀವು ಶನಿವಾರದ ದಿನ ನೀವು ಈ ಕೆಲಸವನ್ನು ಮಾಡಿ ನೀವು, ಆಯಿತಾ? ಶನಿವಾರದ ದಿನ ಒಂದು ಒಳ್ಳೆಯ ಶುಭ ಮುಹೂರ್ತದಲ್ಲಿ, ಅಂದರೆ ರಾಹುಕಾಲ ಮತ್ತು ಯಮಗಂಡ ಕಾಲ, ಈ ಎರಡೂ ಕಾಲವನ್ನು ಬಿಟ್ಟು, ಆಯಿತಾ, ಒಂದು ಮೂರು ದಾಳಿಂಬೆ ಗಿಡದ ಎಲೆಯನ್ನು ತೆಗೆದುಕೊಳ್ಳಿ. ದಾಳಿಂಬೆ ಗಿಡದ ಎಲೆಯನ್ನು ತೆಗೆದುಕೊಂಡು ಅದರ ಮೇಲ್ಭಾಗದಲ್ಲಿ ಕೇಸರಿ ಬಣ್ಣದಲ್ಲಿ ನೋಡಿ, ಕೇಳ ನೀಟಾಗಿ ಕೇಳಿಸ್ಕೊಳ್ಳಿ ವೀಕ್ಷಕರೇ, ಕೇಸರಿ ಬಣ್ಣದಲ್ಲಿ ಛೇ, ಒಂದು ಎಲೆಯ ಮೇಲ್ಭಾಗದಲ್ಲಿ ಛೇ, ಇನ್ನೊಂದು ಎಲೆಯ ಮೇಲ್ಭಾಗದಲ್ಲಿ ಮೂಮ್, ಇನ್ನೊಂದು ಎಲೆಯ ಭಾಗದಲ್ಲಿ ಕ್ಲೀಮ್ ಅನ್ನಂತಹ ಈ ಮಂತ್ರ ಬೀಜಾಕ್ಷರಗಳನ್ನು ನೀವು ಬರೀರಿ ವೀಕ್ಷಕರೇ. ಅದು ಕೇಸರಿ ಬಣ್ಣದಲ್ಲಿ ಬರ್ಕೊಳ್ಳಿ. ಕೇಸರಿ ಬಣ್ಣದಲ್ಲಿ ಬರ್ಕೊಂಡು ವೀಕ್ಷಕರೇ, ನೀವು ಅದನ್ನು ಸಂಪೂರ್ಣವಾಗಿ ನೀವು ಅದು ಆ ದಾಳಿಂಬೆ ಗಿಡದ ಎಲೆ, ಅಂದರೆ ಮಂತ್ರ ಬರೆದಿರುವಂತಹ ಎಲೆ ಏನಿದೆ ಅದನ್ನು ಸಂಪೂರ್ಣವಾಗಿ ನೀವು ಅದನ್ನು ಒಣಗಿಸಿ ನೀವು, ಆಯಿತಾ? ಅದು ಸಂಪೂರ್ಣವಾಗಿ ಒಣಗಿದ ಮೇಲೆ ಅದನ್ನು ಸಂಪೂರ್ಣವಾಗಿ ನೀವು ಅದನ್ನು ಸುಡಬೇಕು ವೀಕ್ಷಕರೇ. ಅಂದರೆ ಸುಡಬೇಕು, ಎಲ್ಲಿ ಸುಡಬೇಕು? ನಿಮ್ಮ ಮನೆಯ ಒಳಭಾಗದಲ್ಲೇ ಸುಡಿ ನೀವು, ಆಯಿತಾ? ಮನೆಯ ಒಳಭಾಗದಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಆ ಒಂದು ದಾಳಿಂಬೆ ಗಿಡದ ಎಲೆ, ಮಂತ್ರ ಬರೆದಿರುವಂತಹ ಎಲೆಯನ್ನು ಸುಟ್ಬಿಟ್ಟು ವೀಕ್ಷಕರೇ, ಅದರಿಂದ ಬಂದಂತಹ ಬೂದಿ ಏನಿದೆ, ಆಯಿತಾ, ಅದರಿಂದ ಬಂದಂತಹ ಬೂದಿಯನ್ನು ನೀವು ಒಂದು ಬೆಳ್ಳಿಯ ತಾಯತದಲ್ಲಿ ಬೆಳ್ಳಿಯ ತಾಯತದಲ್ಲಿ ನೀವು ಅದನ್ನು ಆ ಬೂದಿಯನ್ನು ನೀವು ಹಾಕ್ಕೊಂಡು ನಿಮ್ಮ ಕತ್ತಲ್ಲಿ ನೀವು ಅದನ್ನು ಧರಿಸಬೇಕು, ಆಯಿತಾ? ಅದು ನಿಮ್ಮ ಕತ್ತಲ್ಲಿ ಯಾವಾಗಲೂ ಇರಬೇಕಾಗ್ತದೆ ವೀಕ್ಷಕರೇ.
ಇದು ನೀವು ಮಾಡಿ ನಿಮ್ಮ ಶತ್ರುಗಳ ಬಳಿ ಹೋಗಿ ಅಥವಾ ಶತ್ರು ನಿಮ್ಮ ಬಳಿ ಬಂದ್ರೂ ಕೂಡ ನಿಮ್ಮ ತಂಟೆ ನಿಮ್ಮ ಸಹವಾಸಕ್ಕೆ ಬರಬಾರ್ದು, ನಿಮ್ಮ ತಲೆ ಬುಡಕ್ಕೆ ಒಟ್ಟೆ ಯಾವುದೇ ಥರದ್ದು ನಿಮ್ಮ ಒಂದು ಕೂದಲಿಗೂ ಕೂಡ ಧಕ್ಕೆ ಬರದೇ ಇರೋಂಥ ರೀತಿಯಲ್ಲಿ ಇದು ಕೆಲಸ ಆಗ್ತದೆ. ಅವನು ಎಷ್ಟೇ ಪ್ರಭಾವಿಶಾಲಿಯಾಗಿರಲಿ, ಎಷ್ಟೇ ಬಲಿಷ್ಠನಾಗಿರಲಿ, ಏನಪ್ಪ ಒಟ್ಟು ನಿಮ್ಮ ಅಕ್ಕಪಕ್ಕದ ನೆರೆ ಹೊರೆಯವರಾಗಿರ್ಬೋದು, ಹಿತಶತ್ರುಗಳಾಗಿರ್ಬೋದು, ನೀವು ಉದ್ಯೋಗ ಮಾಡ್ತಾರಂಥ ಸ್ಥಳ ಕಚೇರಿಗಳಾಗಿರ್ಬೋದು, ಯಾವುದೇ ಥರದ್ದು ಕಲಹಗಳಿದ್ದಿದ್ರೂ ಕೂಡ ಇದು ನಿಮಗೆ ಅತಿ ಶೀಘ್ರವಾಗಿ ನಿಮಗೆ ಪರಿಹಾರ ಆಗ್ತದೆ. ನೀವು ಕಣ್ಣು ಬಿಟ್ಟರೆ ಸಾಕು, ಅವ್ರು ಒಟ್ಟು ಅವ್ರು ದೂರ ಓಡೋಗ್ಬೇಕು ಅವರು, ಆಯಿತಾ? ಆ ರೀತಿಯಲ್ಲಿ ಇದು ಕೆಲಸ ಆಗ್ತದೆ ವೀಕ್ಷಕರೇ. ಗೊತ್ತಾಯ್ತಲ್ಲ ಮಾಡೋಂಥದ್ದು ಹೇಗೆ ಅಂತ. ಶನಿವಾರದ ದಿನ ಒಂದು ಶುಭ ಮುಹೂರ್ತದಲ್ಲಿ ನೀವು ದಾಳಿಂಬೆ ಗಿಡದ ಎಲೆಯ ಮೇಲ್ಭಾಗದಲ್ಲಿ ಒಂದು ಕೇಸರಿ ಬಣ್ಣದಲ್ಲಿ ಆ ಎಲೆಯ ಮೇಲ್ಭಾಗ ಛೆ ಮು ಕ್ಲೀಮ್ ಅಂತ ಈ ಮೂರು ಮಂತ್ರ ಬೀಜಾಕ್ಷರಗಳನ್ನು ಬರೆದು ಅದನ್ನು ಸಂಪೂರ್ಣವಾಗಿ ಒಣಗಿಸಿ ಸುಟ್ಟು ಸುಟ್ಟು ಬಂದಂತಹ ಬೂದಿಯನ್ನು ಒಂದು ಬೆಳ್ಳಿಯ ತಾಯ್ತದಲ್ಲಿ ಹಾಕಿ ಅದನ್ನು ನೀವು ಧರಿಸಿ ವೀಕ್ಷಕರೇ, ನಿಮ್ಮ ಶತ್ರು ನಿಜವಾಗಲೂ ನಿಮ್ಮ ಮುಂದೆ ಬಂದು ನಿಲ್ಲೋದಕ್ಕೂ ಒಂದು ಭಯ ಪಡ್ತಾರೆ ಅವರು, ಆಯಿತಾ? ಈ ಒಂದು ಸರಳ ತಂತ್ರವನ್ನು ಮಾಡಿ. ಇದು ದಯವಿಟ್ಟು ಕೆಟ್ಟದ್ದಕ್ಕೆ ಮಾಡಬೇಡಿ. ನಿಮಗೆ ಶತ್ರುಗಳಿಂದ ನಿಮಗೆ ಬೇಸತ್ತಿದ್ದೀರಾ ಅನ್ನೋಂಥದ್ದಾದರೆ ಮಾತ್ರ ಈ ಸರಳ ತಂತ್ರವನ್ನು ಮಾಡಿ ವೀಕ್ಷಕರೇ, ಆಯಿತಾ? ನಿಮಗೇನೇ ಇನ್ನೇ ಏನಾದರೂ ಹಲವು ನಿಮಗೆ ಏನಾದರೂ ಮಾಹಿತಿಗಳೇನಾದರೂ ಬೇಕಾಗಿದ್ದರೆ ಡಿಸ್ಪ್ಲೇನಲ್ಲಿ ಕಾಣ್ತಾ ಅಂತ ಈ ನಂಬರ್ಗೆ ಫೋನ್ ಮಾಡಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.